ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ನಾವು ವಿವಿಧ 6ರಿಂದ 12ನೇ ತರಗತಿಯವರೆಗಿನ ಸಮಾಜ ವಿಜ್ಞಾನ ಪಠ್ಯಪುಸ್ತಕಗಳನ್ನು ಅಧ್ಯಯನ ಮಾಡ್ತಾ ಬಂದಿದ್ವಿ. 6ನೇ ತರಗತಿಯ 3ನೇ ಪಾಠವಾಗಿರ್ತಕ್ಕಂತಹ ನಮ್ಮ ಹೆಮ್ಮೆಯ ಕರ್ನಾಟಕ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು 2 ಭಾಗಗಳನ್ನು ಅಧ್ಯಯನ ಮಾಡಿವಿ. ಬೆಂಗಳೂರು ವಿಭಾಗ ಕಂಪ್ಲೀಟ್ ಆಗೈತಿ, ಮೈಸೂರು ವಿಭಾಗ ಕಂಪ್ಲೀಟ್ ಆಗೈತಿ. ಇವತ್ತು ನಾವು ಕಲಬುರಗಿ ವಿಭಾಗದ ವಿಶೇಷತೆಯನ್ನು ತಿಳ್ಕೋದು ಬರೋಣ. ಅಲ್ಲಿ ಯಾವ ರೀತಿ ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ, ಕಲೆ ಮತ್ತು ವಾಸ್ತುಶಿಲ್ಪಿಕವಾಗಿ ಏನೆಲ್ಲ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನಮಗೆ ಸಿಗ್ತಾ ಬರ್ತದೆ ಅಂತಕ್ಕಂಥ ವಿಷಯವನ್ನು ನಾವು ನೋಡ್ತಾ ಬರೋಣ. ವಿಷಯವಾಗಿ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ ನಮ್ಮ ಕಲಬುರಗಿ ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳದಾವ್ರಿ? 7 ಜಿಲ್ಲೆಗಳು ಕಂಡು ಬರ್ತಾವ. ಕಲಬುರಗಿ, ಬೀದರ್, ಬಳ್ಳಾರಿ, ವಿಜಯನಗರ, ರಾಯಚೂರು, ಕೊಪ್ಪಳ, ಯಾದಗಿರಿ ಮತ್ತು ಯಾದಗಿರಿ 7 ಜಿಲ್ಲೆಗಳು ಇಲ್ಲಿ ಕಂಡು ಬರ್ತಾವ. ಮೊದಲು ಎಷ್ಟಿದ್ವು ಅಂತಂದ್ರೆ 4 ಜಿಲ್ಲೆಗಳು ಇಲ್ಲಿ ಇದ್ದವು. ನೋಡ್ರಿ ಪಾಯಿಂಟ್ಗಳು ಹೆಂಗದಾವ. 1997ರಲ್ಲಿ ರಾಯಚೂರು ಜಿಲ್ಲೆಯನ್ನು ವಿಭಜಿಸಿ ಕೊಪ್ಪಳ ಜಿಲ್ಲೆಯನ್ನು ರಚನೆ ಮಾಡ್ತಾರ. ಮತ್ತು 2009 ಡಿಸೆಂಬರ್ 31ರಂದು ಕಲಬುರಗಿ ಜಿಲ್ಲೆಯನ್ನು ವಿಭಾಗ ಮಾಡಿ ಯಾದಗಿರಿಯನ್ನು ಮಾಡ್ತಾರ. ನೆನಪಿಟ್ಟುಕೋರಿ ಪಾಯಿಂಟ್ಗಳನ್ನು. 2021 ಅಕ್ಟೋಬರ್ 2ರಂದು ಬಳ್ಳಾರಿ ಜಿಲ್ಲೆಯನ್ನು ವಿಭಜನೆ ಮಾಡಿ ಹೊಸದಾಗಿ 31ನೇ ಜಿಲ್ಲೆಯಾಗಿರ್ತಕ್ಕಂಥ ವಿಜಯನಗರವನ್ನು ಏನು ಮಾಡ್ತಾರೆ? ಸ್ಥಾಪನೆ ಮಾಡ್ತಾರ. ಈ ವಿಭಾಗದ ಜಿಲ್ಲೆಗಳಿಗೆ ಅತ್ಯಂತ ಶ್ರೀಮಂತವಾಗಿರ್ತಕ್ಕಂಥ ಚರಿತ್ರೆ ಇದೆ. ಇತಿಹಾಸ ಪೂರ್ವಕಾಲಕ್ಕೆ ಸೇರಿದಂಥ ಅವಶೇಷಗಳು ಇಲ್ಲಿ ಕಂಡು ಬರ್ತಾವ ಅಂತಕ್ಕಂಥದ್ದು ಇಲ್ಲಿ ಇದರ ವಿಶೇಷತೆಯಾಗಿದೆ. ಚರಿತ್ರೆಯ ಆರಂಭದಲ್ಲಿ ಈ ಪ್ರದೇಶವು ಮೌರ್ಯರ, ಶಾತವಾಹನರ ಆಳ್ವಿಕೆಗೆ ಒಳಪಟ್ಟಿತ್ತು. ನೋಡ್ರಿ ಎಷ್ಟು ಚೆನ್ನಾಗಿರ್ತಕ್ಕಂಥ ಪಾಯಿಂಟ್ಗಳದಾವ. ಅಶೋಕನ ಅನೇಕ ಶಿಲಾಶಾಸನಗಳು ಇಲ್ಲಿ ದೊರಕಿವೆ. ಪ್ರಾಚೀನ ಬೌದ್ಧ ಸ್ತೂಪಗಳಾಗಿರಬಹುದು ಈ ವಿಭಾಗದ ಸನ್ನತಿಯಲ್ಲಿ ಕಂಡು ಬರ್ತಾವ. ಅಶೋಕನ ಭಾವಶಿಲ್ಪ ಈ ನೆಲೆಯ ವಿಶೇಷ ಆಕರ್ಷಣೆಯಾಗಿದೆ. ಹಾಗೆಯೇ ಪ್ರಾಚೀನ ಬೌದ್ಧ ಸ್ತೂಪಗಳು, ಶಿಲಾಶಾಸನಗಳು, ಬಂಡೆಗಳು ಇಲ್ಲಿನ ಮತ್ತೊಂದು ಆಕರ್ಷಣೆ ಆಗಿವೆ. ಸಾಮಾನ್ಯ ಶಕ 8ನೇ ಶತಮಾನದಲ್ಲಿ ರಾಷ್ಟ್ರಕೂಟರ ಸಾಮ್ರಾಜ್ಯ ಇಲ್ಲಿ ಆಳ್ವಿಕೆ ನಡೆಸ್ತದ. ಅವರ ರಾಜಧಾನಿ ಮಾನ್ಯಖೇಟ. ಕ್ವಶನ್ ಆಗಿ ಅವರಿಗೆ ಪ್ರತಿಯೊಂದು ಪಾಯಿಂಟ್ನು ನಮಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗ್ತವ. ಕಲ್ಯಾಣಿ ಚಾಲುಕ್ಯರ ನಂತರ ರಾಷ್ಟ್ರಕೂಟರ ನಂತರ ಕಲ್ಯಾಣಿ ಚಾಲುಕ್ಯರು ಇಲ್ಲಿ ಆಳ್ವಿಕೆ ನಡೆಸ್ತಾರ. ಅವರ ರಾಜಧಾನಿ ಬಸವ ಕಲ್ಯಾಣ. ಇದನ್ನು ಕ್ವಶನ್ ಆಗಿದೆ. ವಿಜಯನಗರ ಜಿಲ್ಲೆಯ ಹಂಪಿ ವಿಜಯನಗರ ಅರಸರ ರಾಜಧಾನಿಯಾಗಿತ್ತು. ಇದನ್ನು ಕ್ವಶನ್ ಆಗಿದೆ. ರಾಷ್ಟ್ರಕೂಟರ ಮಾನ್ಯಖೇಟ, ಕಲ್ಯಾಣಿ ಚಾಲುಕ್ಯರ ಬಸವ ಕಲ್ಯಾಣ, ತದನಂತರ ವಿಜಯನಗರದ ಹಂಪಿ. ಪ್ರಸಿದ್ಧ ವಚನಕಾರ ಬಸವಣ್ಣನವರ ನೇತೃತ್ವದಲ್ಲಿ ನಡೆದಿರತಕ್ಕಂತಹ ವಚನ ಚಳುವಳಿ ಬಸವ ಕಲ್ಯಾಣವು ಕಲಬುರಗಿ ವಿಭಾಗಕ್ಕೆ ಸೇರಿದೆ. ಮುಂದೆ ಮಧ್ಯಯುಗದಲ್ಲಿ ಬಹುಮನಿ ಅರಸರು ಅಧಿಕಾರಕ್ಕೆ ಬಂದರು. ಅವರ ರಾಜಧಾನಿ ಯಾವುದಾಗಿತ್ತು? ಕಲಬುರಗಿ ಆಗಿತ್ತು. ಬಹುಮನಿ ಮತ್ತು ವಿಜಯನಗರ ಸಾಮ್ರಾಜ್ಯಗಳ ಪತನದ ನಂತರ ಕಲಬುರಗಿ ಪ್ರದೇಶವನ್ನು ಹೈದರಾಬಾದ್ ನಿಜಾಮ್ರವರ ಆಳ್ವಿಕೆ ಒಳಪಟ್ಟಿತ್ತು. ಇಷ್ಟು ಚಾರಿತ್ರಿಕವಾಗಿ ನಾವು ನೋಡ್ತಾ ಬಂದಾಗ ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ತದನಂತರ ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು, ವಿಜಯನಗರದ ಅರಸರು, ಬಹುಮನಿ ಸುಲ್ತಾನರು ಇಲ್ಲಿ ಆಳ್ವಿಕೆ ನಡೆಸ್ತಾ ನಡೆಸ್ತಾ ಬಂದರು. ನಂತರ ವಚನ ಸಾಹಿತ್ಯದ ಪ್ರಮುಖವಾಗಿರ್ತಕ್ಕಂಥ ಕೇಂದ್ರ ಬಸವ ಕಲ್ಯಾಣ ನಮ್ಮ ಕಲಬುರಗಿ ವಿಭಾಗಕ್ಕೆ ಸೇರಲ್ಪಟ್ಟಿವೆ. ಇದಿಷ್ಟೆಲ್ಲ ಚಾರಿತ್ರಿಕ ಹಿನ್ನೆಲೆಯನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಏನ್ರಿ ಕಲಬುರಗಿ ವಿಭಾಗ ನಂತರ ಬಹುಮನಿ ಆಳ್ವಿಕೆಗೂ ಸತ್ಯಕ್ಕೊಳಪಟ್ಟಿತ್ತು. ಆದ್ರೆ 1948ರಲ್ಲಿ ಹೈದರಾಬಾದ್ ಸಂಸ್ಥಾನ ಏನಾಗ್ತದ್ರಿ, ಭಾರತದ ಗಣರಾಜ್ಯದಲ್ಲಿ ವಿಲೀನವಾಗ್ತದ. ರಾಜ್ಯ ಪುನರ್ವಿಂಗಡಣಾ ಆಯೋಗದ ವರದಿಯ ಪ್ರಕಾರ 1956ರಲ್ಲಿ ನಿಜಾಂ ಸಂಸ್ಥಾನ ವಶದಲ್ಲಿರ್ತಕ್ಕಂಥ ಬೀದರ್, ಕಲಬುರಗಿ, ರಾಯಚೂರು ಜಿಲ್ಲೆಗಳು ಕರ್ನಾಟಕದಲ್ಲಿ ವಿಲೀನವಾಗ್ತವ. ಅಂದ್ರೆ 1956ಕ್ಕಿಂತ ಮುಂಚೆ ಬೀದರ್, ಕಲಬುರಗಿ ಮತ್ತು ರಾಯಚೂರು ಜಿಲ್ಲೆಗಳು ನಿಜಾಂ ಸಂಸ್ಥಾನದ ಒಳಪಟ್ಟಿರ್ತಕ್ಕಂಥ ಪ್ರದೇಶಗಳೇನಾಗ್ತವ, ಭಾರತದಲ್ಲಿ, ಕರ್ನಾಟಕದಲ್ಲಿ, ಸಾರಿ ಕ್ಷಮಿಸ್ರಿ, ಕರ್ನಾಟಕದಲ್ಲಿ ವಿಲೀನವಾಗ್ತವ. ಕಲಬುರಗಿ ವಿಭಾಗೀಯ ಕೇಂದ್ರವಾಗಿದೆ, ಅಂದ್ರೆ ಕಲಬುರಗಿ ವಿಭಾಗದ ಕೇಂದ್ರವಾಗಿದೆ. ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದ್ದ ಅವಿಭಜಿತ ಬಳ್ಳಾರಿ ಜಿಲ್ಲೆಯು ಕರ್ನಾಟಕದಲ್ಲಿ ನಂತರ ಏನಾಗ್ತದ್ರಿ, ವಿಲೀನಗೊಳ್ತದ. ಬಹುಮನಿ ಮತ್ತು ವಿಜಯನಗರ ಆಳ್ವಿಕೆಯ ನಂತರ ಅನೇಕ ಪಾಳೆಗಾರರು ಈ ಪ್ರದೇಶವನ್ನು ಆಳ್ವಿಕೆ ನಡೆಸ್ತಾರ, ಸ್ವತಂತ್ರರಾಗ್ತಾರ. ಅವರಲ್ಲಿ ಹರಪನಹಳ್ಳಿ, ಜರಿಮಲೆ, ಸಂಡೂರು ಮತ್ತು ಸುರ್ಪುರ್ ಪಾಳೆಗಾರರು ಪ್ರಸಿದ್ಧರಾಗಿದ್ದಾರೆ. ಸುರ್ಪುರ್ ಸಂಸ್ಥಾನದ ನಾಯಕರಾಗಿರ್ತಕ್ಕಂಥ ಕೃಷ್ಣಪ್ಪ ನಾಯಕರು ಕಾಲವಾದ ನಂತರ, ಅಂದ್ರೆ ಅವರು ತೀರಿ ಹೋದ ನಂತರ ಅವರ ಮಗ ವೆಂಕಟಪ್ಪ ನಾಯಕ ಅಧಿಕಾರಕ್ಕೆ ಬರ್ತಾರ. ಪ್ರಥಮ ಸ್ವತಂತ್ರ ಸಂಗ್ರಾಮದ ಬಗ್ಗೆ ತಿಳಿದುಕೊಂಡಿದ್ದ ವೆಂಕಟಪ್ಪ ನಾಯಕರವರು ಬ್ರಿಟಿಷರ ವಿರುದ್ಧ ಹೋರಾಡ್ತಾರ. ಆದರೆ ವೆಂಕಟಪ್ಪ ನಾಯಕನನ್ನು ಬ್ರಿಟಿಷರು ಸೆರೆ ಹಿಡಿತಾರ, ಸೆರೆಮನೆಯಲ್ಲಿ ಇಡ್ತಾರ. ಬ್ರಿಟಿಷರು ನಂತರ ಸುರಪುರವನ್ನು ಹೈದರಾಬಾದ್ ನಿಜಾಮನಿಗೆ ಕೊಡುಗೆಯಾಗಿ ಕೊಡ್ತಾರ. ಇಂಪಾರ್ಟೆಂಟ್ ಪಾಯಿಂಟ್, ಬ್ರಿಟಿಷರು ಆ ಒಂದು ಹೈದರಾಬಾದ್ ಸಂಸ್ಥಾನವನ್ನು ಯಾರಿಗೆ ಕೊಡ್ತಾರೆ? ನಿಜಾಮನಿಗೆ ಕೊಡ್ತಾರ. ಹೀಗೆ ಬೀದರ್, ಕಲಬುರಗಿ ಮತ್ತು ರಾಯಚೂರು ಜಿಲ್ಲೆಗಳು ನಿಜಾಮ್ ಸಂಸ್ಥಾನದ ಭಾಗವಾಗ್ತವ. ಈ ಜಿಲ್ಲೆಗಳು ಸಾಮಾನ್ಯ ಶಕ 1956ರಲ್ಲಿ ಕರ್ನಾಟಕದಲ್ಲಿ ವಿಲೀನವಾಗ್ತವ. 1956ರಲ್ಲಿ. ಇದು ಇಂಪಾರ್ಟೆಂಟ್ ರೀ. ಇಲ್ಲಿ ಒಂದಿಷ್ಟು ಪಾಯಿಂಟ್ ಬರ್ತಾ ಹೋಗ್ತವ. ಹೈದರಾಬಾದ್ ಕರ್ನಾಟಕದ ವಿಮೋಚನಾ ಹೋರಾಟ ಅಂತೇಳಿ ನೋಡ್ಕೋತ ಬರ್ತೀವಿ. ಇದು ಬಹಳ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಹೋರಾಟ ಅಂತಲೇ ನಾವು ಕರಿತೀವಿ. ನೋಡ್ರಿ, ಭಾರತದ ಗಣರಾಜ್ಯದಲ್ಲಿ ತನ್ನ ಸಂಸ್ಥಾನವನ್ನು ವಿಲೀನಗೊಳಿಸಲು ನಿಜಾಮನರು ಸಿದ್ಧವಿರಲಿಲ್ಲ. ಇದರಿಂದ ಜನರು ಏನು ಮಾಡ್ತಾರ್ರಿ, ರೊಚ್ಚಿಗೇಳ್ತಾರ, ನಿಜಾಮ್ ಶಾಹಿ ವಿರುದ್ಧ ಹೋರಾಟವನ್ನು ನಡೆಸ್ತಾರ. ಈ ವಿಭಾಗದ ಸ್ವತಂತ್ರ ಹೋರಾಟ ನೇತೃತ್ವವನ್ನು ಸ್ವಾಮಿ ರಮಾನಂದ ತೀರ್ಥರು ವಹಿಸಿಕೊಳ್ತಾರ. ನಿಜಾಮನ ವಶದಲ್ಲಿದ್ದ ಹೈದರಾಬಾದ್ ಕರ್ನಾಟಕ ಪ್ರದೇಶದ ವಿಮೋಚನಾ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥ ನಾಯಕರಂತಂದ್ರ ಸರ್ದಾರ್ ಶರಣಗೌಡ ಇನಾಮದಾರ್, ಇದು ಕ್ವಶನ್ ಆಗಿತ್ರಿ. ಶಿವಮೂರ್ತಿ ಅಳವಂಡಿ, ಶಿರೂರು ವೀರಭದ್ರಪ್ಪ, ಪ್ರಭುರಾಜ ಪಾಟೀಲ, ಸಂಗನಾಳ, ಪುಂಡಲಿಕಪ್ಪ ಮುಂತಾದವರು ಈ ನಿಜಾಮ್ ಶಾಹಿ ವಿರುದ್ಧ ಸತ್ಯಾಗ್ರಹವನ್ನು ಸಂಘಟಿಸ್ತಾರೆ. ಅಂದ್ರೆ ಆ ಒಂದು ಪ್ರದೇಶವನ್ನು ಸ್ವತಂತ್ರಗೊಳಿಸಲಿಕ್ಕೆ ಈ ಎಲ್ಲ ನಾಯಕರು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಏನು ಮಾಡ್ತಾರೆ, ಆ ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾರ. ಇವರು ನಿಜಾಮ್ ಶಾಹಿಯ ವಿರುದ್ಧ ಸತ್ಯಾಗ್ರಹವನ್ನು ಸಂಘಟಿಸ್ತಾರ. ನಿಜಾಮ್ ಶಾಹಿ ಸರ್ಕಾರವು ನಾಗರಿಕರಿಗೆ ಹಿಂಸೆಯನ್ನು ಕೊಡ್ತದ.
ರಜಾಕಾರರೆಂಬ ನಿಜಾಂಶಾಹಿಯ ಖಾಸಗಿ ಸೈನ್ಯದ ವಿರುದ್ಧ ಜನರು ತೀವ್ರ ಹೋರಾಟವನ್ನು ನಡೆಸ್ತಾರ. ಕೇಂದ್ರ ಸರ್ಕಾರವು ನೇರ ಕ್ರಮವನ್ನು ಆವಾಗ ಏನು ಮಾಡ್ತದ್ರಿ, ನಮ್ಮ ಭಾರತದ ಕೇಂದ್ರ ಸರ್ಕಾರ ನೇರ ಕಾರ್ಯಾಚರಣೆಯನ್ನು ತೆಗೆದುಕೋತದ. ಆ ನೇರ ಕಾರ್ಯಾಚರಣೆಯನ್ನು ತೆಗೆದುಕೊಂಡು ನಿಜಾಂ ಸಂಸ್ಥಾನವನ್ನು ಭಾರತದ ಗಣರಾಜ್ಯದಲ್ಲಿ ಸೆಪ್ಟೆಂಬರ್ 17 ಕ್ವಶನ್ ಆಗೈತ್ರಿ, ಭಾಳ ಸಲ ಕ್ವಶನ್ ಆಗೈತಿ, ಇದೇ ಎಕ್ಸಾಮ್ಗೆ ಇದು ಕ್ವಶನ್ ಕೇಳಿಲ್ಲ ಅಂತಲ್ಲ. ಸೆಪ್ಟೆಂಬರ್ 17 1948ರಂದು ಏನು ಮಾಡ್ತಾರೆ, ಹೈದರಾಬಾದ್ ಸಂಸ್ಥಾನವನ್ನು ಭಾರತದ ಒಕ್ಕೂಟದಲ್ಲಿ ವಿಲೀನಗೊಳಿಸ್ತಾರ. ನೆನಪಿರಲಿ, ಕ್ವಶನ್ ಭಾಳ ಪದೇ ಪದೇ ಕೇಳ್ತಿರ್ತಾನ. ಈ ಕಾರ್ಯಾಚರಣೆಯ ರೂವಾರಿ ಯಾರಾಗಿದ್ದರು? ಆಗ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು ಇದರ ರೂವಾರಿಗಳಾಗಿದ್ದರು. ನೋಡ್ರಿ, ಎಷ್ಟು ಚೆನ್ನಾಗಿರ್ತಕ್ಕಂಥ ಪಾಯಿಂಟ್ಸ್ಗಳದಾವ ಇಲ್ಲಿ. ಚಾರಿತ್ರಿಕವಾಗಿ ವಿವಿಧ ರಾಜ್ಯಾಡಳಿತಗಳಿಗೆ ಒಳಗಾಗಿದ್ದ ಕಲಬುರಗಿ ಪ್ರದೇಶ ವಿವಿಧ ಬಗೆಯ ಶೋಷಣೆಗಳಿಗೆ ಒಳಪಟ್ಟಿತ್ತು. ಅಂದ್ರೆ ಹೋರಾಟಗಳಿಂದ ಬಂದಿರತಕ್ಕಂಥ ಪ್ರದೇಶ ಹಲವಾರು ಶೋಷಣೆಗಳಿಂದ ಒಳಪಟ್ಟಿತ್ತು. ಇದು ಅವರ ರಾಜಕೀಯ ಮತ್ತು ಆರ್ಥಿಕ ಸ್ವಾವಲಂಬನೆಯ ಭರವಸೆಯನ್ನು ಕಸಿದುಕೊಂಡಿತು. ಅಂದೆಲ್ಲ ಅಲ್ಲಿ ಏನಾಗ್ತದ್ರಿ, ಇಷ್ಟೆಲ್ಲ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಪ್ರದೇಶ ಮತ್ತು ಹಲವಾರು ಹೋರಾಟಗಳಿಂದ ಬಂದಿರತಕ್ಕಂಥ ಪ್ರದೇಶ ಆಗಿದ್ದರಿಂದ ಸ್ವಾಭಾವಿಕವಾಗಿ ಅಲ್ಲಿ ವಿವಿಧ ಬಗೆಯ ಶೋಷಣೆಗಳಿಗೆ ಒಳಪಟ್ಟಿತ್ತು. ಇದು ರಾಜಕೀಯ ಮತ್ತು ಆರ್ಥಿಕ ಸ್ವಾವಲಂಬನೆಯ ಭರವಸೆಯನ್ನು ಜನರಿಂದ ಏನಾಗಿತ್ತು, ಕಸಿದುಕೊಂಡಿತ್ತು. ಚಾರಿತ್ರಿಕವಾಗಿ ನಡೆದಂಥ ಈ ಅನ್ಯಾಯದ ಸರಿಪಡಿಸಲು ಸಾಮಾನ್ಯ ಶಕ ಪಾಯಿಂಟ್ ನೆನ್ಪಿಟ್ಕೋರಿ, 2012ರಲ್ಲಿ ಸಂವಿಧಾನಕ್ಕೆ 98ನೇ ತಿದ್ದುಪಡಿಯನ್ನು ಕಾಯ್ದೆಯನ್ನು ಜಾರಿಗೆ ತರ್ತಾರ. ಇದು ಇದೇ ಎಕ್ಸಾಮ್ದಾಗ ಕ್ವಶನ್ ಕೇಳಿಲ್ಲ ಅಂತಲ್ಲ, ಈ ಸಾಲ ನೆನ್ಪಿಟ್ಕೋರಿ. 2012ರಲ್ಲಿ 98ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯನ್ನು ಜಾರಿಗೆ ತಂದು ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಇಲ್ಲಿನ ಜನರಿಗೆ ಪ್ರಾತಿನಿಧ್ಯವನ್ನು ಕೊಡುವ ಮೂಲಕ ಹೊಸ ಸಬಲೀಕರಣದ ಮಾರ್ಗವನ್ನು ಸರ್ಕಾರವು ಸ್ಥಾಪನೆ ಮಾಡ್ತದ. ಪ್ರಸ್ತುತ ಈ ವಿಭಾಗವನ್ನು ಕಲ್ಯಾಣ ಕರ್ನಾಟಕ ಎಂದು ಕರೆಯಲಾಗಿದೆ. ಪ್ರಾಕೃತಿಕ ಸಂಪನ್ಮೂಲಕ್ಕೆ ನಾವು ಇಲ್ಲಿ ಬಂದ್ವಿ ಅಂತಂದ್ರೆ ಈ ವಿಭಾಗದ ಪ್ರಮುಖ ನದಿಗಳು ಭೀಮಾ, ತುಂಗಭದ್ರಾ, ಕೃಷ್ಣ, ಮಲ್ಲಾಮರಿ, ಬೆಣ್ಣೆತೊರೆ ಮುಂತಾದವುಗಳು. ಕರಂಜ ಅಣೆಕಟ್ಟು ಕ್ವಶನ್ ಆಗೈತಿ, ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ? ಕರಂಜ ಅಣೆಕಟ್ಟು ಬೀದರ್ ಜಿಲ್ಲೆಯಲ್ಲಿ ಕಂಡು ಬರ್ತದ, ಅದರ ವರಮಾನದ ಭಾಗವಾಗಿದೆ. ಕೆಂಪು, ಕಪ್ಪು ಮತ್ತು ಮೆಕ್ಕಲು ಮಣ್ಣು ಈ ವಿಭಾಗದಲ್ಲಿದೆ. ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ಭತ್ತವನ್ನು ಪ್ರಮುಖ ಬೆಳೆಯಾಗಿ ಬೆಳೀತಾರ. ಕಬ್ಬು ಇಲ್ಲಿನ ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಹತ್ತಿ, ನವಣೆ, ಕುಸುಬೆ, ಹುರುಳಿ, ತೊಗರಿ ಮುಂತಾದವುಗಳು ಈ ವಿಭಾಗದ ಪ್ರಮುಖ ಬೆಳೆಗಳಾಗ್ಯವ. ಈ ವಿಭಾಗದ ಜಿಲ್ಲೆಗಳಲ್ಲಿ ಅರಣ್ಯ ಪ್ರದೇಶ ಕಮ್ಮಿ ಐತಿ, ವಿರಳವಾಗ್ಯದ. ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ ದಟ್ಟವಾಗಿರ್ತಕ್ಕಂಥ ಅರಣ್ಯ ಕಂಡು ಬರ್ತದ. ಬೀದರ್ ಜಿಲ್ಲೆಯಲ್ಲಿ ತೆಳುವಾದ ಅರಣ್ಯ ಪ್ರದೇಶವಿದೆ. ಕೊಪ್ಪಳ ಅರಣ್ಯ ಪ್ರದೇಶದಲ್ಲಿ ವಿಸ್ತೀರ್ಣ ಕನಿಷ್ಠ, ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿ ಕನಿಷ್ಠವಾಗಿದೆ. ಈ ವಿಭಾಗದ ಜಿಲ್ಲೆಗಳಲ್ಲಿ ದೊರೆಯತಕ್ಕಂಥ ಪ್ರಮುಖ ಖನಿಜಗಳು ಬೆಳ್ಳಿ ದೊರೀತದ, ಸಿಲಿಕಾ ದೊರೀತದ, ಚಿನ್ನ ದೊರೆತೈತಿ ರಾಯಚೂರು ಜಿಲ್ಲೆಯಲ್ಲಿ, ಕಬ್ಬಿಣದ ಅದಿರು ದೊರೆತೈತಿ, ಸುಣ್ಣದ ಕಲ್ಲು ದೊರೀತದ, ಮ್ಯಾಂಗನೀಸ್ ಅದಿರು ದೊರೀತದ. ಗ್ರಾನೈಟ್ ಶಿಲೆಯು ಈ ವಿಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಸಾಮಾನ್ಯವಾಗಿ ದೊರೀತದ. ಇನ್ನು ತುಂಗಭದ್ರಾ ಅಣೆಕಟ್ಟು ಈ ವಿಭಾಗದ ಬಳ್ಳಾರಿ, ನೋಡ್ರಿ ಕ್ವಶನ್ ಆಗಿತ್ತಿದು.
ತುಂಗಭದ್ರಾ ಅಣೆಕಟ್ಟು ಈ ವಿಭಾಗದ ಬಳ್ಳಾರಿ, ವಿಜಯನಗರ ಜಿಲ್ಲೆಗಳಿಗೆ ನೀರಾವರಿಯನ್ನು ಒದಗಿಸ್ತದ. ಕೃಷ್ಣಾ ನದಿಗೆ ಕ್ವಶನ್ ಆಗಿತ್ತು ಇದನ್ನು. ಕೃಷ್ಣಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರ್ತಕ್ಕಂತಹ ಬಸವಸಾಗರ ಅಣೆಕಟ್ಟು ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಯ ಕೃಷಿಗೆ ನೀರಾವರಿಯನ್ನು ಒದಗಿಸ್ತಾವ. ತುಂಗಭದ್ರಾ ಅಣೆಕಟ್ಟು ವಿಜಯನಗರಕ್ಕೆ, ಬಳ್ಳಾರಿ ಮತ್ತು ವಿಜಯನಗರಕ್ಕೆ ನೀರಾವರಿಯನ್ನು ಒದಗಿಸಿದ್ರ, ಕೃಷ್ಣಾ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಬಸವಸಾಗರ ಅಣೆಕಟ್ಟು ರಾಯಚೂರು ಮತ್ತು ಯಾದಗಿರಿ ಜಿಲ್ಲೆಗೆ ಏನು ಮಾಡ್ತದ್ರಿ? ನೀರಾವರಿಯನ್ನು ಒದಗಿಸ್ತದ. ಇನ್ನು ಕರಂಜ ಯೋಜನೆ ಬೀದರ್ ಜಿಲ್ಲೆಗೆ ನೀರಾವರಿಯನ್ನು ಒದಗಿಸ್ತದ. ಇಷ್ಟು ಮಾಹಿತಿ ನಮ್ಮ ಬಳ್ಳಾರಿ ವಿಭಾಗಕ್ಕೆ ನೋಡಿದ್ವಿ. ಇದರ ಮುಂದುವರೆದಂಥ ಭಾಗವನ್ನು ಇನ್ನೂ ಯಾವ್ಯಾವ ಅರಣ್ಯ ಪ್ರದೇಶ ಅಂದ್ರೆ ಯಾವ್ಯಾವ ವಿಶೇಷವಾಗಿರ್ತಕ್ಕಂಥ ಭಾಗವನ್ನು ಕಲಬುರಗಿ ವಿಭಾಗಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ತರಗತಿಯಲ್ಲಿ ನಾವು ನೋಡ್ತಾ ಬರೋಣ. ಎಲ್ಲರಿಗೂ ನಮಸ್ಕಾರಗಳು ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ.